National Campaign Committee for Central Legislation for Construction Labour, NCCL, ಅದ ಮೂಲಕ 2006ನೇ ಇಸ್ವಿನಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ಒಂದು public interest litigation PIL file ಮಾಡಿದ್ದೀವಿ. ಏನು ಫೈಲ್ ಮಾಡಿದ್ವಿ ಅಂದರೆ, ಕಾನೂನು ಬಂದು 10 ವರ್ಷ ಆಗ್ತದೆ. ಈ ದೇಶದ ಕಟ್ತಾ ಇರುವ, ದೇಶದ ಬೆಳವಣಿಗೆಗಾಗಿ ದುಡಿತಾ ಇರುವ ಕಟ್ಟಡ ಕಾರ್ಮಿಕರ ಕಾನೂನು ಯಾವ ಸರ್ಕಾರನೂ ಜಾರಿಗೆ ತಗೊಂಡು ಬಂದಿಲ್ಲ, ಸ್ಟೇಟ್ ರೂಲ್ಸ್ನ ಫ್ರೇಮ್ ಮಾಡಿಲ್ಲ. ಅವರು ಹೇಳ್ತಾರ, ನಮ್ಮ ಕಾನೂನು ಇಂಟ್ರೊಡ್ಯೂಸ್ ಮಾಡಿದರು. ಆಮೇಲೆ ಇಡೀ ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ಕೊಳಗೇರಿ ನಿವಾಸಿಗಳ ಅಭಿವೃದ್ಧಿಗೋಸ್ಕರ ಫಸ್ಟ್ ಟೈಮು 450 ಕೋಟಿ ರೂಪಾಯಿ ಪ್ಲಾನಿಂಗ್ ಕಮಿಷನ್, ಆವಾಗ ಪ್ಲಾನಿಂಗ್ ಕಮಿಷನ್ ಇತ್ತು, ಇವಾಗ ಇಲ್ಲ. ಆ ಪ್ಲಾನಿಂಗ್ ಕಮಿಷನ್ದು ಡೈರೆಕ್ಟ್ ಸೆಂಟ್ರಲ್ ಬಜೆಟು ಕೊಳಗೇರಿ ನಿವಾಸಿಗಳ ಅಭಿವೃದ್ಧಿಗೋಸ್ಕರ ಅಲಾಟ್ ಮಾಡಿದರು. ಆಮೇಲೆ ಸ್ಟೇಟ್ ಲೆವೆಲ್ನಲ್ಲಿ ಬಜೆಟ್ನು ಮಹಿಳೆಯರ, ಬಡ ಮಹಿಳೆಯರ ಅಭಿವೃದ್ಧಿಗೋಸ್ಕರ ಬಜೆಟ್ನು ಮಾಡಿದರು. ಈ ಥರ ಹಲವಾರು ಹೋರಾಟಗಳು ಮಾಡಿ 1996 ಇಸ್ವಿನಲ್ಲಿ ಕಾನೂನು.
ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ. ಕಟ್ಟಡ ಕಾರ್ಮಿಕರ ಹಣವನ್ನು ದೋಚಲು ಹೊರಟಿರುವ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬಡವರ ಮೇಲೆ ಕಣ್ಣು ಹಾಕಿರುವಂತ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಕಾರ್ಮಿಕ ವಿರೋಧಿ ನೀತಿಗೆ ಹೇಳಿ ಧಿಕ್ಕಾರ. ಕಾರ್ಮಿಕರಿಗೆ ಹೊಂಚು ಹಾಕುವ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. POCW ಉಳಿಸಿ, ಉಳಿಸಿ. POCW ಕಾನೂನು ಉಳಿಸಿ. POCW ಕಾನೂನನ್ನು ಉಳಿಸಿ. ಇನ್ಕಿಲಾಬ್! ಇನ್ಕಿಲಾಬ್! ಬೇಕೇ ಬೇಕು. ಕಾರ್ಮಿಕರೇ ಒಂದಾಗಿ, ಕಾರ್ಮಿಕರೇ
ಮಾಡ್ಕೊಳ್ಳಿ ಮೇಡಮ್.
ನನ್ನ ಹೆಸರು ಲೀಲಾವತಿ ಅಂತೇಳಿ. ನಾನು Karnataka State Construction Workers Central Union ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಾವು ಇವತ್ತಿಂದ ಸೇರುವಂಥ ಉದ್ದೇಶ ಏನು ಅಂತ ಹೇಳಿದ್ರೆ, ಕಟ್ಟಡ ಕಾರ್ಮಿಕರಿಗೆ ಆಗ್ತಾ ಇರುವಂಥ ಅನ್ಯಾಯನ ವಿರೋಧಿಸಿ ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಈಗಾಗಲೇ ಸರ್ಕಾರ ತರಕ್ ಹೊರಟಿರುವಂಥ ಈ ಶ್ರಮ್ ಪೋರ್ಟಲಲ್ಲಿ ಎಲ್ಲ ಕಟ್ಟಡ ಬೇರೆ ಇತರ ಅಸಂಘಟಿತ ಕಾರ್ಮಿಕರನ್ನು ಸೇರಿಸಬೇಕು ಅಂತ ಹೊರಟಿದ್ದಾರೆ. ಬಟ್ ನಾವೇನು ಬೇರೆ ಅಸಂಘಟಿತ ಕಾರ್ಮಿಕರಿಗೆ ವಿರೋಧಿಗಳಲ್ಲ. ಬಟ್ ಏನಂತ ಹೇಳಿದ್ರೆ, ಕಟ್ಟಡ ಕಾರ್ಮಿಕರಿಗೆ ಇರುವಂಥ ಹಣವನ್ನ ಇವ್ರಿಗೆ ಮಾತ್ರ ಉಪಯೋಗಿಸಿ, ಸರ್ಕಾರದಲ್ಲಿ ಬೇರೆ ಸೋರ್ಸ್ ಇದೆ. ನಾವು ಯಾವ ರೀತಿ ಸೆಸ್ನ ಕಲೆಕ್ಟ್ ಮಾಡ್ತಾ ಇದೀವೋ ಅದೇ ರೀತಿಯಾಗಿ ವೃತ್ತಿವಾರು ಇರುವಂತ ಸೆಸ್ಗಳನ್ನ ಕಲೆಕ್ಟ್ ಮಾಡಿಬಿಟ್ಟು ಆ ಸೆಸ್ ಮುಖಾಂತರ ಎಲ್ರಿಗೂ ಪ್ರಯೋಜನಗಳನ್ನ ಕೊಡಿ, ಸೌಲಭ್ಯಗಳನ್ನ ಕೊಡಿ ಅಂತ ಕೇಳ್ಕೊತಾ ಇದೀವಿ ಸರ್.
ಮೇಡಮ್, ಇನ್ನೊಂದು ವಿಷಯ, ರಾಜ್ಯ ಸರ್ಕಾರ ಅಥವಾ ಏನು ಆಡಳಿತ ಪಕ್ಷ ಇದೆ, ಕಾಂಗ್ರೆಸ್ ಪಕ್ಷ, ಒಂದು 5 ಗ್ಯಾರಂಟಿ ಕೊಟ್ಟಿದ್ದಾರೆ. ಒಂದು ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣ ಆಗಲಿ, ಬಡವರಿಗೆ ಒಂದು ಅಕ್ಕಿ ಕೊಡೋದಾಗಲಿ, ಮತ್ತು ಪ್ರತಿಯೊಂದು ಹೆಣ್ಣು ಮಕ್ಳಿಗೂ ಜಾತಿ ಮತ ಭೇದ ಭಾವ ಏನೂ ಇಲ್ಲದ್ರೆ ಪ್ರತಿಯೊಂದು ಹೆಣ್ಣು ಮಕ್ಳಿಗೂ 2000 ಕೊಡ್ತಾಯಿದ್ದಾರೆ, ಯುವನಿಧಿ ಇದು ಮಾಡ್ತಾಯಿದ್ದಾರೆ, ಮತ್ತು ವಿದ್ಯುತ್ ಭಾಗ್ಯ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಮೇಡಮ್?
ಇದು ಒಂದು ಎಲೆಕ್ಷನ್ ಅಲ್ಲಿ ಅವ್ರು ಏನು ಕಮಿಟ್ ಮಾಡಿದ್ರು, ಆ ಕಮಿಟ್ಮೆಂಟ್ ನ ಅವರು ಫುಲ್ಫಿಲ್ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದೀವಿ. ಅದು ಎಷ್ಟು ದಿನ ಬಜೆಟ್ ಇರುತ್ತೋ ಅಲ್ಲಿ ತನಕ ನಡ್ಕೊಂಡು ಹೋಗ್ತಾ ಇರುತ್ತೆ. ಇದು ಒಂದು ರೀತಿನಲ್ಲಿ ಅನುಕೂಲ ಇದೆ, ಇನ್ನೊಂದು ರೀತಿನ ಅನಾನುಕೂಲನೂ ಇದೆ. ಬಟ್ ಏನಂತ ಹೇಳಿದ್ರೆ, ಅಟ್ಲೀಸ್ಟ್ ಒಂದು ಈಗ ವಿದ್ಯಾರ್ಥಿಗಳಿಗೆ ನಿಧಿ ಕೊಡ್ತಾ ಇದೀವಿ ಅಂತ ಹೇಳಿದ್ರೆ, ನಾವೇನೇ ಕೇಳ್ತಾ ಇದೀವಿ ಅಂದ್ರೆ, ನಿಧಿಗೆ ಬದಲು ಅವ್ರಿಗೆ ಕೆಲಸಗಳನ್ನ ಹುಡ್ಕೊಡಿ. ಅಟ್ಲೀಸ್ಟ್ ಅವ್ರಿಗೆ ಲೈಫ್ ಲಾಂಗ್ ನಡ್ಕೊಂಡು ಹೋಗುವಂತ ಒಳ್ಳೆ ಜಾಬ್ಗಳನ್ನ ಕೊಟ್ರೆ ಅವ್ರು ಅವ್ರನ್ನ ಸರ್ವೈವ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ಇದ್ದೀವಿ ಸರ್.